ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆನ ಸುಭಾಷ್ ಅವರು ಸಹ ತುಂಬಾ ಡಿಸಪಾಯಿಂಟ್ ಆಗಿ ಅಲ್ಲಿಂದ ಹೊರಟಿರ್ತಾರೆ. ಇನ್ನ ರಾಹುಲ್ ಮತ್ತೆ ನಾಗವೇಣಿ ಇಬ್ರು ಸೇರಿ ಇನ್ನ ಪ್ಲಾನ್ ಮಾಡ್ತಾ ಇರ್ತಾರೆ. ಅಲ್ಲ ಮಾಮ್, ನೀನ್ ಏನೋ ಹೇಳ್ತಾ ಇದೀಯಾ ಅನ್ನೋ ಒಂದ್ ಕಾರಣಕ್ಕೆ ನಾನು ಸುಮ್ನೆ ಇದ್ದೆ, ನೋಡಿದ್ರೆ ಸಡನ್ ಆಗಿ ಅತ್ತೆ ಹೋಗ್ಬಿಡು ನೀನ್ ಈ ಮನೆ ಬಿಟ್ಟಿ ಅಂತ ಹೇಳ್ಬಿಟ್ರು ರಾಜ್ಗೆನೆ. ನನಗೆ ಯಾಕೋ ಅನುಮಾನ ಹೊಡಿತಾ ಇದೆ, ರಾಜ್ನ ಸಲೀಸಾಗಿ ಮನೆ ಬಿಟ್ಟು ಹೋಗು ಅಂದ್ರಲ್ಲ, ಅದ್ರಿಂದ ಏನಾದ್ರೂ ಹಸ್ತ್ರ ಏನಾದ್ರೂ ಅಡಗಿದ್ಯಾ? ನೋಡಿದ್ರೆ ಈ ಮನೆ ವಾರಸ್ದಾರ ಅವನು ಸಡನ್ ಆಗಿ ಹಿಂಗ್ ಹೇಳಿದಾರಲ್ಲ ಅಂತ ತುಂಬಾ ಯೋಚನೆ ಆಗ್ತಿದೆ ಮಾಮ್. ನೀನ್ ಆ ರೀತಿ ಹೇಳ್ಬಾರ್ದಾಗಿತ್ತು. ನೀನೇನೋ ಈ ಮನೆಯಿಂದ ಹೋದ್ರೆ ಎಲ್ಲಾರು ಅವ್ರವ್ರ ಪಾಡಿಗೆ ಅವ್ರವ್ರು ಇದ್ಬಿಡ್ತಾರೆ, ನಾವು ನೆಮ್ಮದಿಯಾಗಿರ್ಬೋದು ಅನ್ನೋ ಒಂದು ನೆಮ್ಮದಿಯಾಗಿರ್ಬೋದೇನೋ ಅಂತ ನೀನ್ ಹಿಂಗೆಲ್ಲ ಅನ್ಕೊಂಡ್ರೆ ಅತ್ತೆನೇ ಉಲ್ಟಾ ಹೊಡೆದ್ಬಿಟ್ಟಿದಾರಲ್ಲ ಮಾಮ್ ಅಂತ ರಾಹುಲ್ ಸಹ ಹೇಳ್ತಾ ಇರ್ತಾನೆ. ಏನಪ್ಪಾ ಮಾಡೋದು, ಏನಾದ್ರೂ ಆಗ್ಲಿ, ನಾಳೆ ಬೆಳಗ್ಗೆವರೆಗೂ ನಮ್ಗೆ ಏನು ಅಂತ ಗೊತ್ತಾಗುತ್ತೆ, ಅಲ್ಲಿವರೆಗೂ ತಾಳ್ಮೆಯಿಂದ ಇರು ರಾಹುಲ್ ಅಂತ ಹೇಳಿ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಪರಸ್ಪರ ಮಾತಾಡ್ಕೋತಾ ಇರ್ತಾರೆ. ಇನ್ನೀ ಕಡೆ ನೋಡಿದ್ರೆ ಕಾವ್ಯ ತುಂಬಾ ಬೇಜಾರಾಗಿ ಇನ್ನೀ ಕಡೆ ಕಾವ್ಯ ತುಂಬಾ ಬೇಜಾರಾಗಿ ಕೂತಿರ್ತಾಳೆ. ರಾಜ್ ಸಹ ಇನ್ನ ರೂಮ್ ಒಳಗ್ ಬರ್ತಾ ಇದ್ದಂಗೆ ಕಣ್ಣಲ್ಲಿ ನೀರ್ನ ಹಾಕೊಂಡ್ ಬರ್ತಾ ಇರ್ತಾನೆ. ಎಷ್ಟು ತುಂಬಾ ಸು ತುಂಬಾ ಅವನು ಯೋಚನೆ ಮಾಡ್ತಾ ಅವನಲ್ಲಿ ಅವನೇ ಮುಳುಗೋಗಿ ಬರ್ತಾ ಇರ್ತಾನೆ ನಿಧಾನಕ್ಕೆ. ಈ ಕಡೆ ನೋಡಿದ್ರೆ ಕಾವ್ಯ ರಾಜ್ ಕಣ್ಣಲ್ಲಿ ನೀರಿದ್ದಿದ್ನ ನೋಡಿ, ರೀ ನೀವ್ ಹೇಳ್ತಿದ್ದೀರಾ, ಯಾಕ್ರಿ ಏನಾಯ್ತ್ರಿ ನಿಮಗೆ ಅಂತ ಕೇಳ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಸೀದಾ ಏನೋ ಮಾತಾಡ್ದಿರಾ ಮೌನವಾಗಿ ಕಾವ್ಯನ್ ಹೆಗ್ಲಿಗೆ ಒರ್ಕೊಳ್ತಾನೆ. ನೋಡಿದ್ರೆ ಕಾವ್ಯ ಸಮಾಧಾನ ಮಾಡಕ್ಕೋದ್ರೆ ಅವನಲ್ಲಿ ಅವನೇ ಅಯ್ಯೋ ನಾನ್ ಯಾಕೆ ಈ ರೀತಿ ಆಗ್ತಾ ಇದ್ದೀನಿ ಅಂತ ಎದ್ದಿ ಕಣ್ಣಲ್ಲಿ ನೀರ್ ಬರ್ತಾ ಇರೋದ್ನ ಒರ್ಸ್ಕೋತಾ ಇದ್ರೆ, ರೀ ನಿಮ್ ಕಣ್ಣಲ್ಲಿ ನೀರ್ ಬರ್ತಿದೆ ಅಂತ ನನಗ್ ಗೊತ್ತು, ನೀವ್ ಯಾಕ್ರಿ ಚಿಕ್ಕ ಮಗು ಅಳೋ ತರ ಅಳ್ತಿದ್ದೀರಾ, ನೀವಿವಾಗ ಸ್ಟೇಬಲ್ ಆಗಿ ನಿಂತ್ಕೋಬೇಕು ರೀ. ಏನ್ ಮಾಡ್ಲಿ ಕಳಾವತಿ, ಅಮ್ಮ ಹೇಳಿರೋ ಒಂದೊಂದ್ ಮಾತು ನನಗೆ ತುಂಬಾ ಮನ್ಸಿಗ್ ಬೇಜಾರಾಗ್ತಿದೆ. ನೋಡುದ್ರೆ ಇದ್ರೆ ನಾನಿರ್ಬೇಕು, ಇಲ್ಲ ಅಂದ್ರೆ ಅಮ್ಮ ಇರ್ಬೇಕು ಅನ್ನೋ ತರ ಮಾತಾಡ್ತಿದಾರಲ್ಲ, ಅದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಕಳಾವತಿ ನನ್ಗೆ. ಈಗ ನಾನ್ ಹೋಗಿಲ್ಲ ಅಂದ್ರೆ ಅಮ್ಮನೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ನಾನ್ ಏನಂತ ಉತ್ತರ ಕೊಡ್ಲಿ, ಏನಂತ ನಾನು ಸಮಜಾಯಿಷಿ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಂಗೆ ಕಾವ್ಯನು ಸಹ, ರೀ ನೀವು ಅದಕ್ಕೆಲ್ಲ ಯೋಚನೆ ಮಾಡ್ಬೇಡ್ರಿ, ಎಂತಕಂದ್ರೆ ಅತ್ತೆ ಕೋಪದಲ್ಲಿದ್ದಾರೆ, ಅದಕ್ಕೆ ಅವ್ರು ಹಂಗೆ ಹೇಳಿರ್ತಾರೆ ಅಷ್ಟೇ, ಅದು ಕೋಪ ಅಲ್ಲ ಕಳಾವತಿ, ಅಮ್ಮ ಯಾವ್ದೇ ನಿರ್ಧಾರ ತಗೊಂಡ್ರು ಪಕ್ಕಾ ನಿರ್ಧಾರ ತಗೊಂಡೇ ತಗೊಳ್ತಾರೆ, ಇದ್ವರ್ಗು ಅವ್ರು ಚಾಚ್ ತಪ್ಪದೆ ಇರೋ ಕೆಲ್ಸನ ಅವ್ರು ಮಾಡೇ ಇಲ್ಲ ಅಂತ ಹೇಳ್ತಿದ್ದಂಗೆ, ರೀ ನೀವೇನು ಯೋಚನೆ ಮಾಡ್ಬೇಡ್ರಿ, ನಾನ್ ಇದೀನಲ್ವಾ, ನಾನ್ ನೋಡ್ಕೊಳ್ತೀನಿ, ಅತ್ತೆ ಈ ಮನೆ ಬಿಟ್ಟು ಹೋಗ್ದೇ ಇರೋಂಗೆ ನಾನ್ ನೋಡ್ಕೊಳ್ತೀನಿ, ಫಸ್ಟೇ ಅತ್ತೆಗೆ ನಾನ್ ಅಂದ್ರೆ ಆಗಲ್ಲ, ಅತ್ತೆಗೆ ನಾನ್ ಅಂದ್ರೆ ಆಗದೇ ಇಲ್ಲ, ಹೋಗ್ಲಿ ಅಂತ ಅವರೇ ಸುಮ್ನೆ ಸುಮ್ನೆ ಇದಾರಲ್ವಾ, ಹಾಗೇನೆ ನೀವು ಇವಾಗ ತಪ್ಪು ಮಾಡಿದೀರಾ ಅಂತ ನಿಮ್ನ ಹೇಗ್ರಿ ಅವ್ರು ದೂರ ಮಾಡ್ಕೊಳ್ತಾರೆ? ಎಷ್ಟೇ ಆದ್ರೂ ನೀವು ಅವ್ರ ಮಗ ರೀ, ಎಷ್ಟು ಬೇಡ ಅಂದ್ರೂನು ನೀವು ಅವ್ರ ಕರಳು ಬಳ್ಳಿ ಇದ್ದಂಗೆ ನೀವ್ನೇ ದೂರ ಮಾಡ್ತಾರೆ, ನೀವೇನೇನೋ ಊಹೆ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ ಕಳಾವತಿ. ಆಗ ನೀನ್ ಎಷ್ಟೇ ಹೇಳಿದ್ರು ನನ್ಗೆ ನಂಬಿಕೆ ಬರ್ತಾ ಇಲ್ಲ ಕಳಾವತಿ ಅಂತ ರಾಜ್ ಹೇಳ್ತಿದ್ರು. ರೀ, ನೀವ್ ನನ್ನ ನಂಬಿ, ನಾನ್ ಪಕ್ಕ ಅತ್ತೆನ ಈ ಮನೆ ಬಿಟ್ಟು ಹೋಗ್ದೇರಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನನಗ್ಯಾಕೋ ಅನುಮಾನ ಇದೆ, ಆ ಕಡೆ ನೋಡಿದ್ರೆ ಅಮ್ಮ ಅನ್ಕೊಳ್ಳೋ ಕೆಲ್ಸ ಆಗೋವರ್ಗೂ ಬಿಡಲ್ಲ, ಅವ್ರ ಮೇಲೆ ನನ್ಗೆ ತುಂಬಾ ಭರವಸೆ ಇದೆ. ಇನ್ನ ನೀನ್ ನೋಡಿದ್ರೆ ಈ ಮನೆಯಿಂದ ಅಮ್ಮನ್ನ ಹೊರಗ್ ಕಳ್ಸಲ್ಲ ಅಂತ ಹೇಳ್ತಾ ಇದ್ಯಾ, ನನಗೆ ಅದು ಅಸಂಭವ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ದಂಗೆ, ಏಂತಕ್ರಿ ಏನಾದ್ರೂ ಪರಿಹಾರ ಇದ್ಯಾ ಕಳಾವತಿ, ಇದ್ರೆ ಹೇಳು ಅಂತ ಹೇಳ್ತಾ ಇದ್ದಂಗೆ, ರೀ ಈಗ ಸದ್ಯಕ್ಕೆ ನನ್ನ ಹತ್ರ ಪರಿಹಾರ ಇಲ್ಲ, ದೇವ್ರ ಪಕ್ಕ ಪರಿಹಾರ ಕೊಟ್ಟೇ ಕೊಡ್ತಾನೆ ರೀ, ಬೆಳಗ್ಗೆವರ್ಗೂ ನಮ್ಗೆ ಟೈಮ್ ಇದೆ, ಏನಾದ್ರೂ ಪರವಾಗಿಲ್ಲ ಅತ್ತೆನ ನಾನು ಈ ಮನೆ ಬಿಟ್ಟು ಹೊರಗ್ ಹಾ ಏನಾದ್ರೂ ಪರವಾಗಿಲ್ಲ ಅತ್ತೆನ ಈ ಮನೆಯಿಂದ ಹೊರಗ್ ಹೋಗೋ ತ ಹೋಗ್ದೇ ಇರೋ ಹಾಗೆ ನಾನ್ ನೋಡ್ಕೊಳ್ತೀನಿ ಅಂತ ಮಾತ್ ಕೊಡ್ತಾ ಇರ್ತಾಳೆ ಕಳಾವತಿ. ಈ ಕಡೆ ನೋಡಿದ್ರೆ ಇನ್ನ ಅನಾಮಿಕಾ ಹೇಗಾದ್ರೂ ಮಾಡಿ ನಮ್ಮ ಅತ್ತೆ ಜೊತೆ ನಾನು ತುಂಬಾ ಖುಷಿಯಾಗಿರ್ಬೇಕು, ಈಗ ಹೇಗಿದ್ರು ಒಬ್ಬೊಬ್ರು ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ, ಇನ್ನ ನಾನಾದ್ರೂ ನಮ್ಮ ಅತ್ತೆ ಜೊತೆ ತುಂಬಾ ಮಿಂಗಲ್ ಆಗಿ ಈ ಮನೆ ಆಸ್ತಿ ಅಂತಸ್ತೆಲ್ಲ ನನ್ ಕೈಗೆ ಬರೋ ತರ ಮಾಡ್ಕೋಬೇಕಲ್ಲ ಅನ್ನೋ ದುರಾಬುದ್ಧಿಯಿಂದ ಅವ್ರ ಅತ್ತೆ ಹತ್ರ ಮಾತಾಡೋದಿಕ್ ಹೋಗ್ತಾ ಇರ್ತಾಳೆ. ನೋಡಿದ್ರೆ ಅವ್ರ ಅತ್ತೆ ಅವರು ಅವಳನ್ನ ನೋಡಿ ಹಾಗೆ ಕಸ್ರಕೋತಾ ಇದ್ದಂಗೆ, ಯಾಕತ್ತೆ ನಾನ್ ಮಾತಾಡ್ಸ್ತಾ ಯಾಕಾಂಟಿ ನಾನ್ ಮಾತಾಡಿಸ್ತಾ ಇದ್ರು ನೀವು ಮಾತಾಡ್ತಾ ಇಲ್ಲ, ಹೋ ಇನ್ನೂ ನಿಮ್ಗೆ ಕೋಪ ನನ್ ಮೇಲ್ ಕಮ್ಮಿ ಆಗಿಲ್ವಾ, ನಾನೇನು ಹೇಳಿಲ್ವಲ್ಲ, ಮತ್ತೆ ಯಾಕಂಟಿ ಈ ರೀತಿ ನನ್ನ ನೋಡಿದ್ರೆ ತುಂಬಾ ಏನೋ ಬೇಜಾರಾಗೋ ರೀತಿ ಮಖ ಎಲ್ಲ ಒಂಥರ ಮಾಡ್ಕೊಂಡ್ ಹೋಗ್ತಾ ಇದ್ದೀರಾ ಅಂತ ಹೇಳ್ತಿದ್ದಂಗೆ, ನಾನೇನೋ ಮಾಡ್ಕೊಂಡ್ ಹೋಗ್ತಾ ಇಲ್ಲ, ನನ್ ಪಾಡಿಗೆ ನನ್ ಕೆಲ್ಸ ಇದೆ ಮಾಡ್ಕೋಬೇಕು ಅಂತ ಹೇಳ್ತಿದ್ದಂಗೆ, ನನ್ಗೆ ಗೊತ್ತಿಲ್ಲ ಅನ್ಕೋಬೇಡಿ ಆಂಟಿ, ಹೋ ನಿಮ್ ಮಗನ್ಗೆ ಆ ರೀತಿ ನಾನು ಜೈಲಿಗೆ ಕಳ್ಸಿದ್ನ ನೋಡಿ ಇನ್ನೂ ನಿಮ್ಗೆ ನನ್ ಮೇಲ್ ಕೋಪ ಕಮ್ಮಿ ಆಗಿಲ್ಲ ಅಂತ ಗೊತ್ತಾಗ್ತಿದೆ, ಆದ್ರೆ ಏನ್ ಮಾಡೋದು, ನಿಮ್ ಮಗನೇ ನನ್ನ ದೂರ ದೂರ ಇಡ್ತಾ ಇದ್ದಾನೆ, ನಾನ್ ಎಲ್ಲಿಗಂಟಿ ಹೋಗ್ಲಿ ಅಂತ ಎಮೋಷ್ನಲಿ ಅವರಿಗೆ ಅಟ್ಯಾಚ್ ಮಾಡ್ತಾ ಎಮೋಷ್ನಲಿ ಅಟ್ಯಾಚ್ಮೆಂಟ್ ಕೊಡ್ತಾ ಇರ್ತಾಳೆ. ಅದನ್ನ ನೋಡಿ ಅವ್ರಿಗೆ ತಡ್ಕೊಳಕ್ ಆಗ್ದಿರಾ, ಅಯ್ಯೋ ಅನಾಮಿಕಾ ಏನಾಯ್ತಮ್ಮ ನಿನಗೆ, ನೋಡಿ ನಾನ್ ಯಾರ ಹತ್ರ ಅಂತ ಹೇಳ್ಕೊಳ್ಳಿ, ನಮ್ಮಮ್ಮ ಆದ್ಮೇಲೆ ನಿಮ್ನೇ ನಾನು ಅಮ್ಮ ಅಂತ ಅನ್ಕೊಂಡಿರೋದು ಅಂತ ಎಮೋಷ್ನಲಿ ಅವರು ಅವಳಿಗೆ ಹೇಳ್ತಾ ಇದ್ದಿದ್ನ ನೋಡಿ ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ ಧನಲಕ್ಷ್ಮಿ ಅವ್ರಿಗೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಧನಲಕ್ಷ್ಮಿ ಅವ್ರಿಗೂ ಸಹ ತುಂಬಾ ಏನೋ ಬಿಡು, ನನ್ ಸೊಸೆನೇ ಅಲ್ವಾ, ನಾನ್ ನೋಡ್ಕೊಳ್ಳೋಣ ಬಿಡು ಅಂತ ಅವಳಿಗೇನೆ ಸಮಾಧಾನ ಮಾಡಿ, ನೀನೇನು ಯೋಚನೆ ಮಾಡ್ಬೇಡ ಅನಾಮಿಕಾ, ನಾನಿದ್ದೀನಿ ನೀನ್ ಹಿಂದೆ, ನಿನ್ನ ಹೇಗ್ ನಾನ್ ನೋಡ್ಕೋಬೇಕು ಅನ್ನೋದು ನನಗೆ ಗೊತ್ತಿದೆ, ನನ್ ಮಗನ್ಗೂ ನಾನು ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಅವರು ಸಹ ಅಲ್ಲಿಂದ ಹೊರಟಿರ್ತಾರೆ. ನೋಡುದಾ, ನಂದೊಂದೆರಡು ಕಣ್ಣು ಡ್ರಾಪ್ಸ್ ಇಂದ ನಾನ್ ಎಷ್ಟು ಅವಾಂತರನೇ ಹುಟ್ಟಿಸ್ಬಿಟ್ಟೆ ನಮ್ಮತ್ತೆ ಹತ್ರ ಅಂತ ಅವಳೆ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಇನ್ನೇನಾದ್ರೂ ನನ್ ವಶದಲ್ಲಿ ಇರ್ತಾರೆ ನಮ್ಮತ್ತೆ ಅಂತ ಮನ್ಸಲ್ಲಿ ಅನ್ಕೊಳ್ತಾ ಇನ್ನ ಅವಳು ಅಲ್ಲಿಂದ ಹೊರಟಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ರಾಹುಲ್ಗೋಸ್ಕರ ಕಾಯ್ತಾ ನಾಗವೇಣಿ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇದ್ದಂಗೆ ಏನಾಯ್ತು, ಇನ್ನೂ ಬಂದಿಲ್ವಲ್ಲ ಇವನು ಅಂತ ಅನ್ಕೊಳ್ತಾ ಇರ್ತಾಳೆ. ಆಗ ಮಾಮ್ ಬಾ ಮಾಮ್ ಬೇಗ, ಏನೋ ಮಲ್ಕೊಂಡ್ಲಾ ಅವಳು? ಹ್ಞೂ ಮಲ್ಗಿದಾಳೆ ಬಾ ಮಾಮ್, ಕೀ ಎಲ್ಲಿದೆ? ಅವಳ ಹತ್ರನೇ ಅವಳ ಸೀರೆ ಕೊಂಗಿಗೆ ಸಿಗಿಸ್ಕೊಂಡಿದ್ದಾಳೆ, ಅಲ್ಲೇ ಎತ್ಕೊಬಿಡ್ಬೋದು ಬಾ ಅಂತ ಹೇಳಿ ಇಬ್ರು ಅಲ್ಲಿಂದ ಹೊರಟಿರ್ತಾರೆ. ನೋಡಿದ್ರೆ ಸ್ವಪ್ನ ಮಲಗಿರೋದನ್ನ ನೋಡಿ, ಹಬ್ಬಾ ಹೇಗೋ ನಮ್ಗೆ ಕೀ ನಮ್ಗೆ ಆ ಕೀ ಒಂದ್ ಸಿಕ್ಕಿದ್ರೆ ಅದ್ರಲ್ಲಿರೋ ದುಡ್ಡನ್ನೆಲ್ಲ ನಾವು ದೋಚ್ಕೊಂಡ್ ಹೋಗ್ಬಿಡ್ಬೋದು ಅಂತ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಪ್ಲಾನ್ ಮಾಡ್ತಾ ಇನ್ನ ರೂಮ್ ಒಳಗ್ ಬರ್ತಾರೆ. ಸ್ವಪ್ನ ಮಲ್ಗಿರೋದನ್ನ ನೋಡಿ ಹಾಗೆ ನೋಡು ಏನ್ ಸಖತ್ತಾಗಿ ಮಲಗಿದಾಳೆ, ಹೇಗಾದ್ರೂ ಮಾಡಿ ಇವತ್ತು ಕೀನ ಹೊಡ್ಕೋಬೇಕು ಅಂತ ನೋಡಿ ಕೀನೆಲ್ಲ ನೋಡ್ತಾ ಇರ್ತಾರೆ. ನೋಡಿದ್ರೆ ಸ್ವಪ್ನಗೆ ಗೊತ್ತಾಗ್ಬಿಟ್ಟಿರುತ್ತೆ, ಹೋ ಇವ್ರಿಬ್ರು ನನ್ನ ಹತ್ರ ಕೀನ ಎತ್ಕೊಂಡು ಅದ್ರೊಳಗಿರೋ ದುಡ್ಡನ್ನ ಎತ್ಕೊಂಡ್ ಹೋಗಕ್ ಬಂದಿದಾರಲ್ಲ ಅಂತ ಅವಳಿಗೆ ಅರಿವಾಗುತ್ತೆ. ನೋಡಿದ್ರು ಅವಳು ನಾಟಕ ಮಾಡೋ ರೀತಿನೇ ಮಾಡ್ತಾ ಇರ್ತಾಳೆ. ಆಗ ಇನ್ನ ಕೀ ಎತ್ಕೊಳ್ಳೋಣ ಅಂತ ಹೋಗ್ತಿದ್ದಂಗೆ ಇನ್ನ ಅವ್ರೆಲ್ಲಾರ್ಗು ಅವನ್ ಇನ್ನ ನಾಗವೇಣಿ ಕೀ ಎತ್ಕೊಳ್ಳೋಣ ಅಂತ ಹೋಗಿ ಕೀ ಎತ್ಕೊಳ್ತಾ ಇರ್ತಾಳೆ. ನೋಡಿದ್ರೆ ಅದು ಕೀ ಸಿಗ್ದೇರ ಆ ಕಡೆ ಈ ಕಡೆ ಸ್ವಪ್ನ ಮಲ್ಗಿರೋದ್ರಿಂದ ಅವಳಿಗೆ ಕೀ ಸಿಗ್ತಾ ಇರೋದಿಲ್ಲ. ಆಗ ಇನ್ನ ಕಲ್ಯಾಣೆ ಆಗಿನ ರಾಹುಲೇ ಕೀನ ಎತ್ಕೊಡ್ತಾನೆ ಅವ್ರ ಅಮ್ಮಗೆ. ಸರಿ ಅಂತ ಇನ್ನ ಹೇಗೋ ಕೀ ಸಿಕ್ತು, ನಾವು ಹೋಗಿ ದುಡ್ಡು ಎತ್ಕೊಂಡ್ಬಿಡ್ಬೋದಲ್ಲ ಅಂತ ಖುಷಿಯಿಂದ ಅವ್ರಿಬ್ರು ಇನ್ನ ಹೊರಟಿ ಲಾಕರ್ ಓಪನ್ ಮಾಡೋಣ ಅಂತ ಹೊರಡ್ತಾ ಇದ್ದಂಗೆ ಆ ಕಡೆಯಿಂದ ಏ ಏನ್ ಮಾಡ್ತಾ ಇದ್ದೀರಾ ನೀವು? ಸ್ವಪ್ನ ಜೋರಾಗಿ ಕಿರ್ಚ್ತಾ ಇರ್ತಾಳೆ. ಏನಾಯ್ತು ಇವಳಿಗೆ, ಹಾ ಏನಾಯ್ತು ರಾಹುಲ್ ಅಂತ ನಾಗವೇಣಿ ಕೇಳ್ತಿದ್ದಂಗೆ, ಮಾಮ್ ಯಾವ್ದೋ ದೆವ್ವದ್ ಮೂವಿ ನೋಡಿರ್ಬೇಕನ್ಸುತ್ತೆ ಇವಳು, ಅದಕ್ಕೆ ಆ ಸೀನಲ್ಲೇ ಮುಳುಗೋಗ್ಬಿಟ್ಟಿದ್ದಾಳೆ ಅನ್ಸುತ್ತೆ ಅಂತ ಹೇಳ್ತಾ ಇರ್ತಾನೆ. ನಡಿ ಮಾಮ್, ನಮ್ ಕೆಲ್ಸ ಏನಿದೆಯೋ ಅದ್ ಮಾಡ್ಕೊಳ್ಳೋಣ ಅಂತ ಹೊರಡ್ತಾ ಇದ್ದಂಗೆ ಇನ್ನು ಸ್ವಪ್ನ ಅವಳಿಗೆಲ್ಲ ಅವರಿಗೆಲ್ಲ ಹೆದ್ರಿಸೋ ರೀತಿ ನಾಟಕ ಮಾಡ್ತಾ ಇರ್ತಾಳೆ. ಯಾರದು ನನ್ ಕೀನ ಎತ್ಕೊಂಡು ನಮ್ ಮನೆ ಮಾನ ಮರ್ಯಾದೆ ಎಲ್ಲ ತೆಗಿದೀರಾ, ಈಗ ಮತ್ತೆ ನೀವು ಇಂಥ ಕೆಲ್ಸ ಮಾಡ್ತಾ ಇದ್ದೀರಾ ಅಂತ ಜೋರಾಗಿ ಹೇಳ್ತಾ ಇರ್ತಾಳೆ. ನೋಡಿದ್ರೆ ರಾಹುಲ್ಗೆ ಮತ್ತೆ ತುಂಬಾ ಭಯ ಆಗ್ತಾ ಇರುತ್ತೆ ಅವಳ ಬಿಹೇವಿಂದ. ಆಗ ನಾನಲ್ಲ ಇದು ಕೊಣೆ, ನಮ್ಮಮ್ಮ ಅಲ್ಲಿದ್ದಾರೆ ಹೋಗು, ಅವ್ರನ್ನ ನೀನು ವಿಚಾರಿಸ್ಕೊಂತ ಹೇಳ್ತಾ ಇರ್ತಾನೆ ರಾಹುಲ್ ಭಯದಿಂದ. ಆಗ ಇನ್ನ ಸ್ವಪ್ನ ಅಲ್ಲಿಂದ ಸೀದಾ ನಾಗವೇಣಿ ಹತ್ರ ಹೋಗಿ, ಏನ್ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾವಾಗ ಏನ್ ಮಾಡ್ಬೇಕನ್ನೋದ್ ಗೊತ್ತಾಗಲ್ವಾ ತುಂಬಾ ಎದುರಿಸ್ತಾ ಇರ್ತಾಳೆ ದೆವ್ವ ಬಂದಿರೋ ರೀತಿ. ಆಗ ಅವ್ರಿಬ್ರಿಗೂ ಬಿಡ್ದಿರ ಆ ಕಡೆ ಒಬ್ರಿಗೆ ಈ ಕಡೆ ಒಬ್ರಿಗೆ ಚೆನ್ನಾಗ್ ಹೊಡ್ದಾಕ್ ಬಿಡ್ತಾಳೆ ಸ್ವಪ್ನ. ಅಬ್ಬಾ ಈ ಕೀ ಸವಾಸನೂ ಬೇಡ ಏನು ಬೇಡ ಅಂತ ಅವ್ರಿಬ್ರು ಇನ್ನ ಅಲ್ಲಿಂದ ಹೊರಟ್ಬಿಟ್ಟಿರ್ತಾರೆ. ಆಗ ಏನ್ ಮಾಮ್ ಈ ರೀತಿ ಆಯ್ತು, ನಾವ್ ಅನ್ಕೊಂಡಿದ್ದೇ ಏನೋ ಇಲ್ಲ ಆಗ್ತಾ ಇರೋದೇ ಏನೋ ಅಂತ ಇಬ್ರು ತುಂಬಾ ಡಿಸಪಾಯಿಂಟ್ ಆಗಿ ಅಲ್ಲಿಂದ ಹೊರಟಿರ್ತಾರೆ. ಇನ್ನ ಸ್ವಪ್ನ ಅವಳನ್ನ ನಿಜ ಸ್ವರೂಪಕ್ ಬಂದಿ ಲೈಟ್ ಆನ್ ಮಾಡಿ ನೋಡಿದ್ರೆ ಕೀ ಅಲ್ಲಿ ಬಿದ್ದಿರೋದ್ನ ನೋಡಿ, ಹಾ ಕೀಗೋಸ್ಕರ ಬಂದಿದ್ದೀರಾ ಅಲ್ಲ, ನನ್ ಕಾಸ್ನೆಲ್ಲ ದೋಚ್ಕೊಂಡೋಗೋದಿಕ್ಕೆ, ಇನ್ನ ನಾನ್ ಎಷ್ಟು ಹುಷಾರಿಯಾಗಿರ್ಬೇಕೋ ಅಷ್ಟೇ ಹುಷಾರಿಯಾಗಿರ್ತೀನಿ ಅಂತ ಸ್ವಪ್ನ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ರಾಹುಲ್ಗೆ ಮತ್ತೆ ನಾಗವೇಣಿಗೆ ತುಂಬಾ ಡಿಸಪಾಯಿಂಟ್ ಆಗಿ, ಏನ್ ಮಾಮ್ ಮಾಡೋದು, ಅಯ್ಯೋ ಮತ್ತೆ ನಾವ್ ಇಲ್ಲೇ ಮಾತಾಡ್ಕೊಂಡ್ ನಿಂತ್ಕೊಂಡ್ರೆ ಮತ್ತೆ ಇಲ್ಲೂ ಬಂದ್ಬಿಡ್ತಾಳನ್ಸುತ್ತೆ, ನಡಿ ನಡಿ ಹೋಗೋಣ ಅಂತ ಅವ್ರಿಬ್ರು ತುಂಬಾ ಭಯ ಪಟ್ಕೊಂಡ್ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಸುಭಾಷ್ ಅವರು, ಏನಪ್ಪಾ ಏನ್ ನಿರ್ಧಾರ ತಗೊಳ್ಳೋದು, ಏನಂತ ನಾನು ಮುಂದೆ ಹೆಜ್ಜೆ ಇಡೋದು ಅಂತ ಗೊತ್ತಾಗ್ದಿರಾ ಅಯೋಮಯದಲ್ಲಿ ಅವ್ರು ಸಿಲ್ಕಿರ್ತಾರೆ. ಈಗ ಇನ್ನ ಅಪರ್ಣ ಅವರು ಹೇಳೋ ಮಾತಿಗೆ ಕಟ್ನಿಟ್ಟಾಗಿ ಅವರೇ ಮನೆ ಬಿಟ್ಟು ಹೋಗ್ತಾರಾ ಅಥವಾ ರಾಜ್ ಅವ್ರ ಅಮ್ಮನ್ನ ಹೋಗ್ದಿರ ತಡಿತಾನ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.